ಎರಡು ಕೈಯನು ಬಲಿದು ಮುಷ್ಟಿಯೊಳೆರಗಿದನು ಖಳ ಬೆನ್ನನೇನೆಂದರಿಯ ನಿತ್ತಲು ಭೀಮ ಬಲುದುತ್ತುಗಳ ತೋಟಿಯಲಿ. ಮರನ ಮುರಿದೆರಗಿದರೆ ಪುನರಪಿ ಮುರಿದು ನೋಡಿದು ಬಹೆನು ನಿಲ್ಲೆನು ತರಗೆಲಸ ಪೂರೈಸಲೆಂದನು ನಗುತ ಕಲಿ ಭೀಮ. ಅರಸ ಕೇಳೈ ನಿಮ್ಮ ಭೀಮನ ಪರಿಯನಾ ಪರಿಬಂಡಿ ತುಂಬಿದ ಸರಕನೆಲ್ಲವ ಸಂತವಿಟ್ಟನು ತನ್ನ ಜಠರದಲ್ಲಿ. ವರ ಸಮಾಧಾನದಲ್ಲಿ ಕೈದೊಳೆದುರವಣಿಪತೇಗಿನ ತರಂಗದ ಪರಬಲಾಂತಕನೆದ್ದು ನಿಂತನು ಸಿಂಹನಾದದಲ್ಲಿ. ಉಂಡೆ ವೈ ಸಮಚಿತ್ತದಲ್ಲಿ ನೀವು ಕೊಂಡಿರೈ ಗಾಯಗಳ ನೆಡೆಯಲಿ ಹಿಂಡುವಿರಲೈ ನಾವು ಸಹಿತೀ ಊರ ಹಾರುವರ. ಉಂಡೆ ವೈಹಲ ಕಾಲಕ್ಕಿಂದಿನಲುಂಡ ಊಟ ಕಣ ನಿಧಾನವು ಖಂಡ ಪರಶುವಿನಾಣೆನೆನುತ ಮದವೇರಿದನು ಭೀಮಾ. ಖಾತಿಗೊಳ್ಳದ ಮುನ್ನ ಪವನ ಜನೋತು ಕೊಟ್ಟನು ತನ್ನ ಹೊಯ್ಗಳನಾತನೀತನು ಮುಳಿದ ಬಳಿಕಿವನೇನ ಮಾಡುವನೋ. ಈತನೆದ್ದನು ಗಜರಿ ಬಳಿಕಿನೊಳಾತನಿದಿರಾದನು ಸುರಾರಿಯ ವಾತ ಜನ ಹೋರಟೆಗೆ ಕೊರಳಳುಕಿದುದು ವಾಸುಕಿಯ. ಹಿಡಿದರೊಬ್ಬರನೊಬ್ಬರುರದಲ್ಲಿ ಹೊಡೆದು ಹಿಂಗಿದರುಲಿದು ಹೆಮ್ಮರ ನುಡಿಯೆ ಹೊಯ್ದಾಡಿದರು ತಿವಿದರು ತೋಳ ಬಲುಹಿನಲಿ. ಕೊಡಹಿದನು ಕಲಿ ಭೀಮನವನುಗ್ಗಡದ ಸತ್ವದೊಳುಂಡ ಕೂಳಿನ ಕಡುಹ ತೋರೆಂದೊರಲಿ ತುಡುಕಿದನ ನಿಲನಂದನನ.
ಬಕನು ಎರಡೂ ಕೈಗಳನ್ನು ಸೇರಿಸಿ ಮುಷ್ಟಿ ಕಟ್ಟಿ ಭೀಮನ ಬೆನ್ನಿಗೆ ಗುದ್ದಿದನು. ಭೀಮನಿಗೆ ಅದೇನೂ ತಿಳಿಯಲಿಲ್ಲ. ಆಗ ಬಕನು ಮರವನ್ನು ಮುರಿದು ಭೀಮನನ್ನು ಅಪ್ಪಳಿಸಿದನು. ಭೀಮನು ತಿರುಗಿ ನೋಡಿ ನಗುತ್ತಾ, ಇಲ್ಲೇ ಇರುವುದಿಲ್ಲ, ಖಂಡಿತ ಬರುತ್ತೇನೆ, ಉಳಿದೆಲ್ಲವನ್ನೂ ಮೆತ್ತಿಕೊಳ್ಳುವ ಕೆಲಸ ಮುಗಿಯಲಿ ಎಂದನು. ರಾಜ ಜನಮೇಜಯ, ಕೇಳು, ಶತ್ರುಗಳಿಗೆ ಯಮನಾದ ನಿಮ್ಮ ಪ್ರಪಿತಾಮಹನಾದ ಭೀಮನು ಬಂಡಿಯ ತುಂಬ ಇದ್ದ ಎಲ್ಲ ಸರಕುಗಳನ್ನು ತನ್ನ ಹೊಟ್ಟೆಯಲ್ಲಿ ಸಂತೋಷದಿಂದ ಇಟ್ಟು ಸಮಾಧಾನದಿಂದ ಕೈ ತೊಳೆದುಕೊಂಡು ಅಲೆ ಅಲೆಯಾಗಿ ತೇಗುತ್ತಾ ಎದ್ದು ನಿಂತನು. ನಾನು ಸಮಾಧಾನ ಮನಸ್ಸಿನಿಂದ ಊಟ ಮಾಡುತ್ತಿರುವಾಗಲೇ ನೀವು ನನ್ನನ್ನು ಘಾತಿಸಿದಿರಿ. ನಮ್ಮ ಸಹಿತ ಈ ಊರಿನ ಬ್ರಾಹ್ಮಣರನ್ನು ಹಿಂಡಿ ಹಾಕುತ್ತೀರಿ ಅಲ್ಲವೇ? ಕೇಳು, ನಾನು ಹಲವು ಕಾಲ ಊಟ ಮಾಡಿದ ಊಟಗಳಲ್ಲಿ ಇಂದು ಮಾಡಿದ ಊಟದಿಂದ ಸಮಾಧಾನವಾಯಿತು. ಶಿವನಾಣೆಯಾಗಿಯೂ ಹೇಳುತ್ತಿದ್ದೇನೆ ಎಂದು ಭೀಮನು ಮದವೇರಿ ಯುದ್ಧಕ್ಕೆ ನಿಂತನು. ಭೀಮನು ಸಮಾಧಾನದಿಂದಲೇ ರಾಕ್ಷಸನನ್ನು ಹೊಯ್ದನು. ಇವನು ಕೋಪಗೊಂಡರೆ ಏನಾಗಬಹುದೋ ಎಂದು ರಾಕ್ಷಸನು ಚಿಂತಿಸಿದನು. ಅವನು ಗರ್ಜಿಸಿ ಎದ್ದನು. ಭೀಮನೂ ಎದಿರಾದನು. ರಾಕ್ಷಸನ ಭೀಮನ ತುಳಿತಕ್ಕೆ ಆದಿಶೇಷನ ಕೊರಳು ಉಳುಕಿತು. ಒಬ್ಬರನ್ನೊಬ್ಬರು ಹಿಡಿದರು. ಎದೆಗೆ ಗುದ್ದಿ ಹಿಂದಕ್ಕೆ ಸರಿದರು. ಕೂಗಿ ಮರಗಳನ್ನು ಕಿತ್ತು ಅವು ಮುರಿಯುವವರೆಗೆ ತೋಳಶಕ್ತಿಯಿಂದ ಹೊಯ್ದಾಡಿದರು. ಭೀಮನು ರಕ್ಕಸನನ್ನು ಹಿಡಿದು ಕೊಡವಿದನು. ಅವನು ತಪ್ಪಿಸಿಕೊಂಡು ಉಂಡ ಕೂಳಿನ ಶಕ್ತಿಯನ್ನು ತೋರಿಸು ಎನ್ನುತ್ತಾ ಭೀಮನ ಮೇಲೆ ನುಗ್ಗಿದನು.